ನವರಾತ್ರಿಯ ಮೊದಲನೇ ದಿನ ಆದಿಶಕ್ತಿ ಮಾತೆಯು ಶೈಲಪುತ್ರಿ ದೇವಿಯ ರೂಪದಲ್ಲಿ ಆರಾಧಿಸಲ್ಪಡುತ್ತಾಳೆ. ಶೈಲಪುತ್ರಿ ದೇವಿಯು ಶಾಂತಿ, ಧೈರ್ಯ, ಸಹನೆ, ಪ್ರೀತಿಯ ಸಂಕೇತವಾಗಿದ್ದು ಮಾತೃತ್ವವನ್ನು ಪ್ರತಿನಿಧಿಸುತ್ತಾಳೆ. ನವರಾತ್ರಿಯ ಮೊದಲನೆಯ ದಿನ ಶೈಲಪುತ್ರಿ ದೇವಿಗೆ ದಾಸವಾಳದ ಹೂಗಳನ್ನು ಅರ್ಪಿಸಿದರೆ ಜೀವನದಲ್ಲಿ ಒದಗಿ ಬರುವಂತಹ ಎಲ್ಲ ಅಡೆತಡೆಗಳನ್ನು ನಿವಾರಿಸುತ್ತಾಳೆ ಎಂಬ ನಂಬಿಕೆ ಇದೆ. ಶೈಲಪುತ್ರಿ ದೇವಿಯು ಬದುಕಿನಲ್ಲಿ ಏನೇ ಏರಿಳಿತವಾದರೂ ಪರ್ವತದಂತೆ ಸ್ಥಿರವಾಗಿ ಅಹಂಕಾರರಹಿತವಾಗಿ ಬಾಳಬೇಕೆಂದು ಕಲಿಸಿಕೊಡುತ್ತಾಳೆ. ಈಗ ದೇವಿ ಶೈಲಪುತ್ರಿಯ ಮಂತ್ರವನ್ನು ನೋಡೋಣ. ವಂದೇ ವಾಂಛಿತ ಲಾಭಾಯ ಚಂದ್ರಾರ್ಧಕೃತ ಶೇಖರಾಂ ವೃಷಾರೂಢಾಂ ಶೂಲಧರಾಂ ಶೈಲಪುತ್ರಿ ಯಶಸ್ವಿನೀಂ. ಈಗ ಈ ಮಂತ್ರದ ಅರ್ಥವನ್ನು ನೋಡೋಣ. ತನ್ನ ಶಿರದಲ್ಲಿ ಚಂದ್ರನನ್ನು ಅಲಂಕರಿಸಿಕೊಂಡಂತಹ, ಎತ್ತಿನ ಮೇಲೆ ಆರೂಢಳಾಗಿ ತ್ರಿಶೂಲವನ್ನು ಹಿಡಿದು ತನ್ನ ಭಕ್ತರಿಗೆ ಬಯಸಿದ ವರವನ್ನು ದಯಪಾಲಿಸುವಂತಹ ಶೈಲಪುತ್ರಿ ದೇವಿಗೆ ನಾನು ನಮಸ್ಕರಿಸುತ್ತೇನೆ ಎಂದು.